ಈ ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಮಿನಿಮಮ್ 3ರಿಂದ 4 ಜನ ಸಿಬ್ಬಂದಿಗಳು ಬೇಕು. ನಾನು ಬಂದು ನಿಂತಾದ ಮೇಲೆ ಇಲ್ಲಿರ್ತಕ್ಕಂಥ ಒಬ್ಬ ಸಿಬ್ಬಂದಿ ಬಂದು ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ಟ್ರಾಫಿಕ್ ಕಂಟ್ರೋಲ್ ಮಾಡೋ ನಾಟಕ ಮಾಡ್ತಾರೆ. ಮತ್ತೆ ಬಿಟ್ರೆ ಏನಪ್ಪಾ ಅಂದ್ರೆ ತಮ್ಮ ಜಾಗದಲ್ಲಿ ಹೋಗಿ ನಿಂತ್ಕೊಂಡು ಫೋನಲ್ಲಾದ್ರೂ ಮಾತಾಡ್ತಾರೆ, ಇಲ್ಲಾಂದ್ರೆ ಎಲ್ಲಾದ್ರೂ ಹೋಗಿ ನಿಂತ್ಕೊಂತಾರೆ. ಹಿಂಗಾದ್ರೆ ಕಂಟ್ರೋಲ್ ಆಗೋದು ಹೇಗೆ ಇದು ನನಗೆ ತಿಳಿತಾ ಇಲ್ಲ. ಕಮಿಷನರ್ ಅವರೇ, ದಯವಿಟ್ಟು ನೀವು ಇಲ್ಲಿ ಗಮನಿಸಬೇಕು. ನೋಡಿ, ಅಲ್ಲಿ ಮಧ್ಯದಲ್ಲಿ ಬಂದು ಲಾರಿ ನಿಂತ್ಕೊಂಡಿದ್ದಾನೆ ಅವನು. ಎಷ್ಟೊತ್ತಾಯ್ತು, ಸಿಗ್ನಲ್ ಜಂಪ್ ಮಾಡಿದಾನೆ ಈಗಾಗಲೇ. ಒಂದ್ ವೇಳೆ ಮಧ್ಯದಲ್ಲಿ ಬಂದು ಗಾಡಿ ನಿಂತ್ಕೊಂಡ್ರೆ ಇಲ್ಲಿ ಹೋಗಿ ಮತ್ತೊಬ್ಬ ಸಿಗ್ನಲ್ ಅವ್ರು ಯಾವ ರೀತಿ ಎಂಟ್ರಿ ಆಗ್ಬೇಕು? ಅಲ್ಲಿ ನೋಡಿ, ಒಬ್ಬ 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 ಒಬ್ರು ಕಂಟ್ರೋಲ್ ಮಾಡಕ್ ಸಾಧ್ಯನಾ ಇದೆ ಇದು? ನೋಡಿ, ಈ ಕಡೆ ನೋಡಿ, ಇವರು ಜಂಪ್ ಮಾಡ್ತಾರೆ, ಇಲ್ಲಿ ಇವರು ಜಂಪ್ ಮಾಡ್ತಾರೆ. ಇಲ್ಲಿ ಒಬ್ಬ ಸಿಬ್ಬಂದಿ ಏನ್ ಮಾಡಕ್ ಸಾಧ್ಯ ಇದೆ ನೀವು ನೋಡಿ. ಸರ್, ಒಬ್ಬರೇ ಇದ್ದೀರಾ?
ಒಬ್ಬರೇ ಇದ್ದೀವಿ
ಯಾಕೆ ಸರ್ ಒಬ್ಬರೇ ಯಾಕೆ? ಯಾಕೆ ಮೂರ್ನಾಲ್ಕು ಜನ ಬೇಕಲ್ಲ ಸರ್ ಇಲ್ಲಿ?
ಸಿಬ್ಬಂದಿ ಕೊರತೆ ಇದೆ ಸರ್, ಎಲ್ಲ ಬರೋ ಸರ್.
ಅದನ್ನೇ ಹೇಳ್ತಿದ್ದೀನಲ್ಲ, ಇಷ್ಟೊಂದು ಸಿಬ್ಬಂದಿ ಕೊರತೆ ಇಟ್ಕೊಂಡು ಒಬ್ಬರಿಂದ ಕಂಟ್ರೋಲ್ ಮಾಡಕ್ ಸಾಧ್ಯನೇ ಇದೆ ಇದು?
ಸರ್ ಮ್ಯಾಕ್ಸಿಮಮ್ ಮಾಡ್ತಾ ಇದೀವಿ ಸರ್, ಏನು ಮಾಡೋಕ್ಕಾಗಲ್ಲ ಸರ್. ಆದರೆ ರೋಡ್ ಬೇರೆ ಬೇರೆ ಜಂಪ್ ಪೂರಾ ಇದಾಗಿದೆ.
ನೋಡಿ, ಇದು ಸಿಬ್ಬಂದಿ ಯಾವ ರೀತಿ ಹೇಳ್ತಿದ್ದಾರೆ. ಈ ರೋಡ್ ಅಂತೂ ಸಿಕ್ಕಾಪಟ್ಟೆ ಹಾಳಾಗೋಗಿದೆ. ಈ ರೋಡ್ ಅನ್ನ ಜಂಪ್ ಮಾಡೋರು ಸಿಕ್ಕಾಪಟ್ಟೆ. ಒಂದ್ ಸರ್ತಿ, ಎರಡು ಸರ್ತಿ, ಮೂರ್ ಸರ್ತಿ ಹೇಳ್ತಾರೆ, ತಿಳ್ಕೊಳ್ಳೋರೇ ಇಲ್ಲ ಅಂದ್ರೆ ಏನ್ ಹೇಳ್ಬೇಕು ಇವ್ರಿಗೆ? 10 ನಿಮಿಷ ಬಿಟ್ಟು ಬಂದಿದ್ದೀನಿ, ರಿಪೀಟ್ ಮತ್ತೆ ಬಂದಿದ್ದೀನಿ. ಈ ಟ್ರಾಫಿಕ್ ನ ಹಾಲತ್ ನೋಡ್ರಿ ಯಾವ ರೀತಿ ಇದೆ. ಸಿಬ್ಬಂದಿ ಕಾಣಿಸ್ತಾ ಇಲ್ಲ. ಸಿಬ್ಬಂದಿ ನೋಡ್ರಿ ನೀವು, ಎಲ್ಲಿ ಕಾಣಿಸ್ತಾ ಇದ್ದಾರೆ ಸಿಬ್ಬಂದಿ? ನಿಮ್ ಸಿಬ್ಬಂದಿ ಕಾಣಿಸ್ತಾ ಇದಾರೆ ಇಲ್ಲಿ? ಇಲ್ಲ. ಇದು ಆಳಂದ್ ಚೆಕ್ ಪೋಸ್ಟ್. ಇದು ಆಳಂದ್ ಚೆಕ್ ಪೋಸ್ಟ್ ಮೇಲೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದು. ಈ ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಮಿನಿಮಮ್ 3ರಿಂದ 4 ಜನ ಸಿಬ್ಬಂದಿಗಳು ಬೇಕು. ನಾನು ಬಂದು ನಿಂತಾದ ಮೇಲೆ ಇಲ್ಲಿರ್ತಕ್ಕಂಥ ಒಬ್ಬ ಸಿಬ್ಬಂದಿ ಬಂದು ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ಟ್ರಾಫಿಕ್ ಕಂಟ್ರೋಲ್ ಮಾಡೋ ನಾಟಕ ಮಾಡ್ತಾರೆ. ಮತ್ತೆ ಬಿಟ್ರೆ ಏನಪ್ಪಾ ಅಂದ್ರೆ ತಮ್ಮ ಜಾಗದಲ್ಲಿ ಹೋಗಿ ನಿಂತ್ಕೊಂಡು ಫೋನಲ್ಲಾದ್ರೂ ಮಾತಾಡ್ತಾರೆ, ಇಲ್ಲಾಂದ್ರೆ ಎಲ್ಲಾದ್ರೂ ಹೋಗಿ ನಿಂತ್ಕೊಂತಾರೆ. ಹಿಂಗಾದ್ರೆ ಕಂಟ್ರೋಲ್ ಆಗೋದು ಹೇಗೆ ಇದು ನನಗೆ ತಿಳಿತಾ ಇಲ್ಲ. ಯಾಕಂತ ಕೇಳಿದ್ರೆ ಒಬ್ಬ ಸಿಬ್ಬಂದಿ, ಎರಡು ಸಿಬ್ಬಂದಿ ಇದ್ದೆ ಇದು ಕಂಟ್ರೋಲ್ ಆಗಲ್ಲ. ಮಿನಿಮಮ್ 4ರಿಂದ 5 ಸಿಬ್ಬಂದಿಗಳು ಬೇಕು. ಇಲ್ಲಿ ಹಂಗೆ ಸಿಗ್ನಲ್ ಅನ್ನ ಜಂಪ್ ಮಾಡಿ ಹೋಗೋರ್ ಸಂಖ್ಯೆ ಸಿಕ್ಕಾಪಟ್ಟೆ, ಅಲ್ಲಿ ಕಂಟ್ರೋಲ್ ಆಗಲ್ಲ. ಅವ್ರು ಹೆಂಗೆ ಹೋಗ್ತಾರೆ ನೋಡ್ರಿ, ಅಲ್ಲಿ ಯಾವ ರೀತಿಯಾಗಿ ಅಡ್ಡ ತಿಡ್ಡಿ ಸಿಕ್ಕಾಪಟ್ಟೆ ಹೋಗ್ತಾರೆ ಇವರು. ಸೊ ಹಿಂಗಾದ್ರೆ ಕಲಬುರಗಿ ನಗರ ಕಂಟ್ರೋಲ್ ಮಾಡೋದು ಹೇಗೆ? ಕಲಬುರಗಿ ನಗರ ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡೋದು ಹೇಗೆ? ಇಲ್ಲಿ ನೋಡಿ ಎಷ್ಟೊಂದು ಟ್ರಾಫಿಕ್ ಆಗಿದೆ ನೋಡಿ. ಒಬ್ಬ ಸಿಬ್ಬಂದಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಹೇಳಿ, ನೀವೇ ಹೇಳಿ. ಮಾನ್ಯ ಕಮಿಷನರ್ ಅವರೇ, ದಯವಿಟ್ಟು ನೀವು ಇಲ್ಲಿ ಗಮನಿಸಬೇಕು. ನೋಡಿ, ಅಲ್ಲಿ ಮಧ್ಯದಲ್ಲಿ ಬಂದು ಲಾರಿ ನಿಂತ್ಕೊಂಡಿದ್ದಾನೆ ಅವನು. ಎಷ್ಟೊತ್ತಾಯ್ತು, ಸಿಗ್ನಲ್ ಜಂಪ್ ಮಾಡಿದಾನೆ ಈಗಾಗಲೇ. ಒಂದ್ ವೇಳೆ ಮಧ್ಯದಲ್ಲಿ ಬಂದು ಗಾಡಿ ನಿಂತ್ಕೊಂಡ್ರೆ ಇಲ್ಲಿ ಹೋಗಿ ಮತ್ತೊಬ್ಬ ಸಿಗ್ನಲ್ ಅವ್ರು ಯಾವ ರೀತಿ ಎಂಟ್ರಿ ಆಗ್ಬೇಕು? ಅಲ್ಲಿ ನೋಡಿ, ಒಬ್ಬ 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 ಒಬ್ರು ಕಂಟ್ರೋಲ್ ಮಾಡಕ್ ಸಾಧ್ಯನಾ ಇದೆ ಇದು? ನೋಡಿ, ಈ ಕಡೆ ನೋಡಿ, ಇವರು ಜಂಪ್ ಮಾಡ್ತಾರೆ, ಇಲ್ಲಿ ಇವರು ಜಂಪ್ ಮಾಡ್ತಾರೆ. ಇಲ್ಲಿ ಒಬ್ಬ ಸಿಬ್ಬಂದಿ ಏನ್ ಮಾಡಕ್ ಸಾಧ್ಯ ಇದೆ ನೀವು ನೋಡಿ. ನೋಡಿ, ಇದನ್ನ ಮಾನ್ಯ ಕಮಿಷನರ್ ಅವರು ಯಾವ ರೀತಿ ಕಂಟ್ರೋಲ್ ಮಾಡೋದಕ್ಕೆ ಏನ್ ಪ್ಲಾನ್ ಮಾಡಿದ್ದೀರಿ ಅಂತ ನೀವು ಸಾರ್ವಜನಿಕರಿಗೆ ತಿಳಿಸಬೇಕು. ಇಲ್ಲಿ ನೋಡಿ, ಟ್ರ್ಯಾಕ್ಟರ್ ಅವರು ಬರ್ತಾ ಇದ್ದಾರೆ, ಅಲ್ಲಿ ಮತ್ತೊಬ್ಬರು ಜಂಪ್ ಮಾಡ್ತಾರೆ. ಇದನ್ನ ಏನು ಅಂತ ಹೇಳ್ಬೇಕು ಯಾರಿಗೆ ಇವ್ರಿಗೆ? ನಾನು ಹೇಳೋದಕ್ಕಿಂತ ಬೆಟರ್ ನೀವು ನೋಡಿ ಯಾವ ರೀತಿ ಜಂಪ್ ಮಾಡ್ತಾರೆ ಇವರು ಸಿಗ್ನಲ್. ಇಲ್ಲಿ ನೋಡಿ, ಆ ಕಡೆಯಿಂದನೂ ಜಂಪ್ ಮಾಡ್ತಾರೆ, ಈ ಕಡೆಯಿಂದನೂ ಜಂಪ್ ಮಾಡ್ತಾರೆ. ಸರ್, ಒಬ್ಬರೇ ಇದ್ದೀರಾ?
ಹಾಂ, ಒಬ್ಬರೇ ಇದ್ದೀವಿ.
ಯಾಕೆ ಸರ್ ಒಬ್ಬರೇ ಯಾಕೆ? ಯಾಕೆ ಮೂರ್ನಾಲ್ಕು ಜನ ಬೇಕಲ್ಲ ಸರ್ ಇಲ್ಲಿ?
ಸಿಬ್ಬಂದಿ ಕೊರತೆ ಇದೆ ಸರ್, ಎಲ್ಲ ಬೆಳಗಾವಿ ಬಂದೋಬಸ್ತ್ ಇದೆ ಸರ್.
ಅದನ್ನೇ ಹೇಳ್ತಿದ್ದೀನಲ್ಲ, ಇಷ್ಟೊಂದು ಸಿಬ್ಬಂದಿ ಕೊರತೆ ಇಟ್ಕೊಂಡು ಒಬ್ಬರಿಂದ ಕಂಟ್ರೋಲ್ ಮಾಡಕ್ ಸಾಧ್ಯನೇ ಇದೆ ಇದು?
ಸರ್, ಮ್ಯಾಕ್ಸಿಮಮ್ ಮಾಡ್ತಾ ಇದೀವಿ ಸರ್, ಏನು ಮಾಡೋಕ್ಕಾಗಲ್ಲ ಸರ್. ಆದರೆ ರೋಡ್ ಬೇರೆ ಬೇರೆ ಜಂಪ್ ಪೂರಾ ಇದಾಗಿದೆ.
ನೋಡಿ, ಇದು ಸಿಬ್ಬಂದಿ ಯಾವ ರೀತಿ ಹೇಳ್ತಿದ್ದಾರೆ. ಈ ರೋಡ್ ಅಂತೂ ಸಿಕ್ಕಾಪಟ್ಟೆ ಹಾಳಾಗೋಗಿದೆ. ಈ ರೋಡನ್ನ ಜಂಪ್ ಮಾಡೋರು ಸಿಕ್ಕಾಪಟ್ಟೆ. ಒಂದ್ ಸಾರ್ತಿ, ಎರಡು ಸಾರ್ತಿ, ಮೂರ್ ಸಾರ್ತಿ ಹೇಳ್ತಾರೆ, ತಿಳ್ಕೊಳ್ಳೋರೇ ಇಲ್ಲ ಅಂದ್ರೆ ಏನ್ ಹೇಳ್ಬೇಕು ಇವ್ರಿಗೆ? ನೋಡೋದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಇವತ್ ಸರಿ ಮಾಡ್ತಾರೆ, ನಾಳೆ ಸರಿ ಮಾಡ್ತಾರೆ ಅಂತ ಅನ್ಕಂತೀವಿ. ಹೆಂಗ್ ಸರಿ ಮಾಡ್ತಾರೆ ಇವರು ಗೊತ್ತಾಗ್ತಿಲ್ಲ. ನೋಡಿ ಅಲ್ಲ, ಹೆಂಗ್ ಜಂಪ್ ಮಾಡ್ತಾರೆ ಅವರು. ಕೇಳಿದ್ರೆ ಸಿಬ್ಬಂದಿ ಕೊರತೆ. ಸಿಬ್ಬಂದಿ ಕೊರತೆಯನ್ನ ಸರಿ ಮಾಡೋದಕ್ಕಾಗೋದಿಲ್ವಾ? ಕಮಿಷನರ್ ಅವರು ಇದನ್ನ ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಅಂತ ನೀವು ಸಾರ್ವಜನಿಕರಿಗೆ ಸ್ಪಷ್ಟತೆಯನ್ನ ನೀಡಬೇಕು ಸಾಹೇಬ್ರೆ.